371ಜೆ ಕಲಂ ಸೌಲಭ್ಯ ಸದುಪಯೋಗ ಪಡೆಯಿರಿ, ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸವಡಿ ಸಲಹೆ. ಗಂಗಾವತಿ ಉಪವಿಭಾಗ ಆಸ್ಪತ್ರೆ ಆವರಣದಲ್ಲಿ ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆಯ ಅಂಗವಾಗಿ ಗಂಗಾವತಿ ಉಪವಿಭಾಗ ಆಸ್ಪತ್ರೆ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಈಶ್ವರ್ ಸವಡಿ ಧ್ವಜಾರೋಹಣ ನೆರವೇರಿಸಿದರು. ನಮ್ಮ ದೇಶಕ್ಕೆ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ದೊರಕಿದೆ. ಆದರೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ದೊರಕಿದ ನಂತರವೂ ಹೈದರಾಬಾದ್ ನಿಜಾಂ ಆಳ್ವಿಕೆಗೆ ಒಳಪಟ್ಟಿರುವ ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಿಜಾಂ ಆಳ್ವಿಕೆಯಿಂದ ಮುಕ್ತಿ ದೊರಕಿ ವಿಮೋಚನೆಗೊಳ್ಳಲಾಗಿದ್ದು, 1948ರ ಸೆಪ್ಟೆಂಬರ್ 17ರಂದು ಈ ಐತಿಹಾಸಿಕ ದಿನದ ನೆನಪಿಗಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಉತ್ಸವ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಈ ಶುಭ ದಿನದಂದು ನಾಡಿನ ಸಮಸ್ತ ಜನತೆಗೆ ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆಯ ಈ ಶುಭ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ವಿಮೋಚನೆಗಾಗಿ ಹೋರಾಟ ಮಾಡಿದ ಮತ್ತು ಪ್ರಾಣ ತ್ಯಾಗ ಮಾಡಿದ ಎಲ್ಲ ಹೋರಾಟಗಾರರನ್ನು ಮನಪೂರ್ವಕವಾಗಿ ಸ್ಮರಿಸುತ್ತಾ ಮತ್ತೊಮ್ಮೆ ಎಲ್ಲರಿಗೂ ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಈ ಸಂದರ್ಭದಲ್ಲಿ ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರಾದ ಮಲ್ಲಿಕಾರ್ಜುನ ತಟ್ಟಿ, ಸಂತೋಷ್ ಪೊಲೀಸ್ ಪಾಟೀಲ್, ಹೊನ್ನೂರ್ ಅಲಿ, ಬಸಪ್ಪ ಉಮಾಲೋಟಿ, ಪ್ರಜ್ವಲ್ ಹಾಗೂ ವೈದ್ಯಾಧಿಕಾರಿಗಳು, ಸರ್ವ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
बोलो भारत माता की, बोलो भारत माता की, वंदे वंदे, जय हिंद।
ಭಾರತ ದೇಶಕ್ಕೆ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ಸಿಕ್ಕರೆ, ನಮಗೆಲ್ಲ ಸ್ವಾತಂತ್ರ್ಯ ಸಿಕ್ಕಿದ್ದು 48 ಸೆಪ್ಟೆಂಬರ್ 17ಕ್ಕೆ. ಬ್ರಿಟಿಷರಿಂದ ಬಿಡುಗಡೆ ಹೊಂದಿದರೂ ಕೂಡ ನಮಗೆ ಈ ಹೈದರಾಬಾದ್ ಕರ್ನಾಟಕ ಏರಿಯಾದಲ್ಲಿರೋರಿಗೆ ಸ್ವಾತಂತ್ರ್ಯ ನಿಜಾಮ್ನಿಂದ, ರಜಾಕ್ರಿಂದ ಸಿಕ್ಕಿರಲಿಲ್ಲ. ಯಾಕಂದರೆ ಸುಮಾರು ನೀವೆಲ್ಲ ಇತಿಹಾಸವನ್ನು ಓದಿದ್ದೀರಿ. ಇಡೀ ಭಾರತ ದೇಶ 525 ರಾಜ್ಯಗಳಾಗಿ ವಿಂಗಡಣೆ ಹೊಂದಿತ್ತು. 525 ರಾಜರುಗಳು ತಮ್ಮ ತಮ್ಮ ವಿಭಾಗಗಳನ್ನು ಮಾಡಿಕೊಂಡು ಅಲ್ಲಿ ಆಡಳಿತವನ್ನು ನಡೆಸ್ತಾ ಇದ್ದರು. ಅದರಲ್ಲಿ ಒಂದು ವಿಭಾಗ ಈ ಹೈದರಾಬಾದ ವಿಭಾಗ. ಈ ಹೈದರಾಬಾದ್ ವಿಭಾಗವನ್ನು ನಿಜಾಮರು ಮತ್ತು ರಜಾಕರು ಆಳ್ವಿಕೆಯನ್ನು ಮಾಡ್ತಿದ್ದರು. ಭಾರತ ಸ್ವಾತಂತ್ರ್ಯ ಆದಮೇಲೆ ಪೂರ್ವ ಭಾರತ, ಪಶ್ಚಿಮ ಭಾರತ, ಮಧ್ಯ ಭಾರತವನ್ನು ವಿಂಗಡಣೆ ಮಾಡಿ ಅಲ್ಲಿ ಸ್ವಲ್ಪ ಭಾಗವನ್ನು ಕಾಶ್ಮೀರಕ್ಕೆ ಬಿಟ್ಟುಕೊಟ್ಟಾದ್ಮೇಲೆ ಈ ಹೈದರಾಬಾದ್ ನಿಜಾಮರಿಗೆ ಕಾಶ್ಮೀರದ ಮೇಲೆ ಒಲವು ಭಾಳ ಇತ್ತು. ಏನಾರು ಮಾಡಿ ಇದನ್ನು, ಯಾಕಂದ್ರೆ ಈ ಹೈದರಾಬಾದ್ ವಿಭಾಗವನ್ನು ಕಾಶ್ಮೀರ ಕೂಡಿಸಿಬಿಡೋನು, ಪಾಕಿಸ್ತಾನಕ್ಕೆ ಸೇರಿಸಿಬಿಡೋನು ಅಂಥೇಳಿ ಒಂದು ವಿಚಾರದಲ್ಲಿ ಇದ್ದರು ಅವರು. ಹೀಗಾಗಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕರೂ ಕೂಡ ತಮ್ಮ ಆಳ್ವಿಕೆಯಲ್ಲಿದ್ದಂತಹ ಈ ಹೈದರಾಬಾದ್ ವಿಭಾಗವನ್ನು ಭಾರತ ದೇಶದ ಒಕ್ಕೂಟದೊಂದಿಗೆ ವಿಲೀನ ಮಾಡಲಿಕ್ಕೆ ಅವ್ರು ಒಪ್ಪಲಿಲ್ಲ. ಆವತ್ತಿನ ಪ್ರಧಾನಮಂತ್ರಿ ಆಗಿದ್ದಂಥ ಸರ್ದಾರ್ ವಲ್ಲಭಭಾಯ್ ಪಟೇಲ್ರವರು ಭಾಳ ಯೋಚನೆ ಮಾಡಿದರು. ಭಾಳಷ್ಟು ಸಲ ಹೇಳಿದರು ತಿಳಿಸಿ, ನೋಡಿ ಇವನ್ನ ನಿಮ್ಮ ಹೈದರಾಬಾದ್ ಕರ್ನಾಟಕ ವಿಭಾಗದಲ್ಲಿ ಮುಸ್ಲಿಮರು ಅಥವಾ ಪಾಕಿಸ್ತಾನಕ್ಕೆ ಹೋಗಬೇಕು ಅನ್ನುವಂತಹ ಕೆಲವೇ ಕೆಲವಷ್ಟು ಜನರಿದ್ದರೂ ಸಹಿತ ಭಾಳಷ್ಟು ಜನ, 80% ಜನ, 90% ಜನ ಭಾರತದೊಂದಿಗೆ ಇರಬೇಕಂತ ಆಸೆ ಪಟ್ಟಾರ. ನಿಮ್ಮ ನಿರ್ಣಯ ತಪ್ಪಾಗ್ತೈತಿ, ಬೇಡ, ನೀವು ಭಾರತದೊಂದಿಗೆ ಕೈ ಜೋಡಿಸ್ರಿ ಅನ್ನುವಂಥ ಮನವಿಯನ್ನು ಸರ್ದಾರ್ ವಲ್ಲಭಭಾಯ್ ಪಟೇಲರು ನಿಜಾಮರಿಗೆ, ರಜಾಕರಿಗೆ ಮಾಡಿದರು. ಆದರೂ ಕೂಡ ಅವರು ಒಪ್ಪಲಿಲ್ಲ, ಹೋರಾಟಕ್ಕೆ ಸಿದ್ಧರಾದರು, ಕ್ರಾಂತಿಯ ಹಾದಿಯನ್ನು ತುಳಿದ್ರು, ನಾವು ಹೈದರಾಬಾದನ್ನು ಬಿಟ್ಟು ಕೊಡೋದಿಲ್ಲ ಅಂತೇಳಿ ಅನಿವಾರ್ಯವಾಗಿ ಭಾರತದ ಸೇನೆ ಸೆಪ್ಟೆಂಬರ್ 13ಕ್ಕೆ ಯುದ್ಧವನ್ನು ಪ್ರಾರಂಭ ಮಾಡ್ತು ಹೈದರಾಬಾದ್ ವಿಭಾಗದ ಮೇಲೆ. 13ಕ್ಕೆ ಪ್ರಾರಂಭವಾದಂಥ ಯುದ್ಧ 17ಕ್ಕೆ ಮುಗಿದು ನಿಜಾಮರ ಸೇನೆ, ರಜಾಕರ ಸೇನೆ ಎಲ್ಲ ಭಾರತದ ಸೇನೆಗೆ ತಾವು ಸೋತೀವಿ ಅಂತ ಒಪ್ಪಿಕೊಂಡು ಈ ಭಾಗವನ್ನು ಭಾರತ ದೇಶದ ಒಕ್ಕೂಟಕ್ಕೆ ಸೇರಿಸಿದರು. ಹೀಗಾಗಿ ಇಡೀ ದೇಶಾದ್ಯಂತ ಎಲ್ಲರೂ ಒಂದು ಸಲ ಸ್ವಾತಂತ್ರ್ಯ ದಿನಾಚರಣೆ ಮಾಡಿದ್ರೆ ನಾವು ಎರಡು ಸಲ ಮಾಡ್ತೀವಿ. ಯಾಕಂತಂದ್ರೆ ನಮಗೆ ಆ್ಯಕ್ಚುಲಿ ಬ್ರಿಟಿಷರಿಂದ ಸ್ವಾತಂತ್ರ್ಯ ಸಿಕ್ಕಿದ್ದು 1947 ಆಗಸ್ಟ್ 15 ಆದರೆ ನಿಜಾಮರು ಮತ್ತು ರಜಾಕರಿಂದ ಸ್ವಾತಂತ್ರ್ಯ ಸಿಕ್ಕಿದ್ದು, ನಾವು ಭಾರತೀಯ ಒಕ್ಕೂಟದಲ್ಲಿ ಒಳಗೊಂಡಿದ್ದು ಸೆಪ್ಟೆಂಬರ್ 17ಕ್ಕೆ. ಆ ದಿಸೆಯಲ್ಲಿ ಅನ್ನುವಂಥ ಹೆಸರಿನಲ್ಲಿದ್ದಂತಹ ಈ ವಿಭಾಗವನ್ನು 2019ರಲ್ಲಿ ಅಂದಿನ ಮುಖ್ಯಮಂತ್ರಿ ಆಗಿದ್ದಂತಹ ಶ್ರೀಯುತ ಯಡಿಯೂರಪ್ಪನವರು ಇದನ್ನು ಹೈದರಾಬಾದ್ ಕರ್ನಾಟಕ ಅನ್ನೋದೇ ಬೇಡ, ಇದಕ್ಕೆ ಕಲ್ಯಾಣ ಕರ್ನಾಟಕ ಅಂತ ಹೆಸರು ಮಾಡೋಣ ಅಂಥೇಳಿ ಅದನ್ನು ಬದಲಾವಣೆ ಮಾಡಿ ಕಲ್ಯಾಣ ಕರ್ನಾಟಕ ವಿಭಾಗವನ್ನು ಮಾಡಿದರು. ಈ ದಿನಾಚರಣೆಯನ್ನು ಕಲ್ಯಾಣ ಕರ್ನಾಟಕ ಉತ್ಸವ ಅಂಥೇಳಿ ನಾಮಕರಣ ಮಾಡಿದರು. ಇವತ್ತು ಈ ಕಲ್ಯಾಣ ಕರ್ನಾಟಕ ಉತ್ಸವದಲ್ಲಿ ಎಷ್ಟೊಂದು ಅಭಿವೃದ್ಧಿ ನೋಡಿರಿ. ನಂಜುಂಡಪ್ಪ ವರದಿ ಪ್ರಕಾರ ನಮ್ಮ ವಿಭಾಗಕ್ಕೆ ಎಷ್ಟು ಅನುದಾನಗಳು ಬರ್ತಾ ಇವೆ, ಎಷ್ಟು ಅಭಿವೃದ್ಧಿ ಹೊಂದ್ತಾ ಇವೆ. ನೀವೇ ನೋಡ್ರಿ, ಮುಂದೆ ರಸ್ತೆಗಳು ಹೆಂಗಿದ್ವು, ಎಂತೆಂಥ ಇನ್ಫ್ರಾಸ್ಟ್ರಕ್ಚರ್ ಇತ್ತು, ಇವತ್ತು ಎಷ್ಟು ಬದಲಾವಣೆಗಳಾಗಿವೆ. ನಮ್ಮ ಆಸ್ಪತ್ರೆಯನ್ನು ತೆಗೆದುಕೊಂಡ್ರೆ ಈ ಆಸ್ಪತ್ರೆಯ ಬೆಳವಣಿಗೆಯಲ್ಲಿ 80% ಪಾಲು ಕಲ್ಯಾಣ ಕರ್ನಾಟಕ ಡೆವಲಪ್ಮೆಂಟ್ ಬೋರ್ಡ್ದು. ನಮ್ಮ CT scan Kalyana Karnataka development ಬೋರ್ಡ್ದು, ನಮ್ಮ ಅಲ್ಟ್ರಾಸೌಂಡ್ ಕಲ್ಯಾಣ ಕರ್ನಾಟಕ ಡೆವಲಪ್ಮೆಂಟ್ ಬೋರ್ಡು, ನಮ್ಮ ಲ್ಯಾಬ್ರೋಟರಿಯಲ್ಲಿರ್ತಕ್ಕಂಥ ಎಲ್ಲ ಅತ್ಯುನ್ನತ ಯಂತ್ರೋಪಕರಣಗಳು ಇವತ್ತು KKDBಯಿಂದ ಬಂದಿರುವಂಥವು. ಇಷ್ಟೆಲ್ಲದಕ್ಕೂ ಮಿಗಿಲಾಗಿ ನಾನು ಈಗಾಗಲೇ ಹೋದ ಸಲ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಹೇಳಿದಂತೆ 1,48,00,000 ರೂಪಾಯಿಗಳ ಅನುದಾನವನ್ನು ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ಅಡಿಯಲ್ಲಿ ನಮ್ಮ SNCU ಯಂತ್ರೋಪಕರಣಗಳಿಗಾಗಿ ಮೀಸಲಿರಿಸಿರೋದು ನಿಜಕ್ಕೂ ಹೆಮ್ಮೆಯ ಸಂಗತಿ. ಬಹುಶಃ ಇನ್ನೊಂದು ವರ್ಷದಲ್ಲಿ ನಮ್ಮ SNCU ಯಾವ ಮಟ್ಟಕ್ಕೆ ಬೆಳವಣಿಗೆ ಆಗ್ತೈತಿ ಅಂತಂದ್ರೆ, ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾವ ತಾಲೂಕು ಆಸ್ಪತ್ರೆಯಲ್ಲೂ ಇರಲಾರ್ದಂತಹ SNCU ಚಿಕ್ಕ ಮಕ್ಕಳ ತೀವ್ರ ನಿಗಾ ಘಟಕ ನಮ್ಮಲ್ಲಿ ಅತ್ಯುನ್ನತವಾಗಿ ಉನ್ನತೀಕರಣಗೊಳ್ತೈತಿ. ಅದೊಂದು ದೊಡ್ಡ ಆಸೆ ನಮ್ಮದು. ಅದನ್ನು ಹಿಂದೆನ ನಾನು ಜಿಂದಾಲ್ದವ್ರ ಜೊತೆಗೆ ಒಡಂಬಡಿಕೆ ಮಾಡಿಕೊಂಡು, ಜಿಂದಾಲ್ದ ನಿಮ್ಮ SNCUಗೆ ನಿಮ್ಮ ಹೆಸರು ಇಡ್ತೀವಿ, ನೀವು ನಮಗೆ CSR fund ಕೊಡಬೇಕು ಅಂತೇಳಿ ಭಾಳಷ್ಟು ಪ್ರಯತ್ನವನ್ನು ಮಾಡಿದ್ವಿ. 5-6 ಮೀಟಿಂಗ್ ತಮಗೂ ಗೊತ್ತಿದೆ, 5-6 ಮೀಟಿಂಗ್ಸ್ ಕೂಡ ಅವ್ರು ಇಲ್ಲಿಗೆ ಬಂದು ಮಾಡಿ ಹೋಗಿದ್ದರು. ಆದ್ರೆ ನಾವು 1,70,00,000 ರೂಪಾಯಿ ಕೇಳಿದ್ವಿ, ಅವರು ಆಗೋದಿಲ್ಲ ಅಂತೇಳಿ 70 ಲಕ್ಷ ರೂಪಾಯಿಗೇನೋ ಬಂದರು. ಅದು ಯಂತ್ರೋಪಕರಣಗಳಿಗೆ ಆಗೋದಿಲ್ಲ ಅಂತೇಳಿ ನಾವು ಆ ಯೋಜನೆಯನ್ನು ಕೈ ಬಿಟ್ವಿ. ಈಗ ಹೈದರಾಬಾದ್ ಕರ್ನಾಟಕ ಯೋಜನೆ ಅಡಿಯಲ್ಲಿ ಸುಮಾರು 1,48,00,000 ರೂಪಾಯಿಗಳು ನಮಗೆ ಸಿಕ್ಕಿರೋದ್ರಿಂದ ಬಹುಶಃ ಮುಂದಿನ ದಿನಗಳಲ್ಲಿ ಟೆಂಡರ್ ಆಗ್ತದೆ. ಟೆಂಡರ್ ಆದಮೇಲೆ SNC ವಿಭಾಗ ಅತ್ಯುನ್ನತ ಮಟ್ಟಕ್ಕೆ ಏರ್ತದೆ. ನಾನು ಹೋದ ಸಲ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಒಂದು ಆಸೆಯನ್ನು ವ್ಯಕ್ತಪಡಿಸಿದ್ದೆ. ಈ ಆಸ್ಪತ್ರೆಯನ್ನು ಕೂಡ ನಾವು ಹೊಸ ಬಿಲ್ಡಿಂಗಾಗಿ ಪರಿವರ್ತನೆ ಮಾಡಬೇಕು, ಬದಲಾವಣೆ ಮಾಡಬೇಕು ಅಂಥೇಳಿ ನಮ್ಮದೊಂದು ಕನಸಿದೆ, ಅದೊಂದು ಡ್ರೀಮ್ ಇದೆ ಅಂಥೇಳಿ. ನೋಡಿರಿ, ಈ ನೆಲದ ಒಂದು ಗುಣ ಹೆಂಗೈತೆ ಅಂದ್ರೆ, ಒಟ್ಟು ಈ ಭೂಮಿ ಗುಣ ಹೆಂಗೈತಿ, ಈ ಆಸ್ಪತ್ರೆ ಗುಣ ಅಂದ್ರೆ, ನೀವೇನಾರ ಅನ್ಕೋರಿ ಅದು ಆಗೋದು ನಿಶ್ಚಿತ. ನೀವು ಏನು ಬೇಕಾದ ಅನ್ಕೋರಿ, ಸ್ವಂತದಿರಲಿ ಸರ್ಕಾರದಿರಲಿ, ಏನಾರ ಅನ್ಕೊಂಡ್ರೆ ಅಂದ್ರೆ ಈ ಭೂಮಿ ಋಣ ಇದು. ಇಲ್ಲೇನು ಯಾವ ಪುಣ್ಯಾತ್ಮರು ನಡೆದಾಡಿ ಹೋದ ನೆಲನೋ ಏನೋ, ಇಲ್ಲೇನಾರ ಅಂದ್ವಿ ಅಂದ್ರೆ ಅದು ಆಗೋದು ನಿಶ್ಚಿತನ ಅದು. ನಾನು ಅದೊಂದು ಕನಸನ್ನು ಅವತ್ತು ಆಗಸ್ಟ್ 15ರಂದು ಮಾತಾಡಿದೆ. ಮುಂದೆ ಆಗಸ್ಟ್ ತಿಂಗಳ ಮುಗಿಯೋದ್ರೊಳಗಾಗಿ ನಮಗೆ ರಾಷ್ಟ್ರ ಮಟ್ಟದಿಂದ IPHS Indian Public Health Standards team ಬಂತು. ನಿಮಗೆಲ್ಲ ಗೊತ್ತಿರ್ಬೋದು. ಟೀಮ್ ಬಂದು ರಾತ್ರಿ ಭೂಷಣ್ ಅಂತವ್ರು ಬಂದಿದ್ದರು. ಬಂದು ಎರಡು ಆಸ್ಪತ್ರೆಯನ್ನು ನೋಡಿದರು. ನೋಡಿ ಇಮಿಡಿಯೇಟ್ಲಿ he has recommended Bharat ದೇಶದ ಭಾರತ ಸರ್ಕಾರಕ್ಕೆ, ಭಾರತ ಸರ್ಕಾರದಿಂದ ಕರ್ನಾಟಕ ಸರ್ಕಾರಕ್ಕೆ, ಸ್ಪೆಷಲಿ KKDB ಸೆಕ್ರೆಟ್ರಿಗೆ ಈ ಆಸ್ಪತ್ರೆಯನ್ನು 100 ಬೆಡ್ನಿಂದ 200 ಬೆಡ್ ಆಸ್ಪತ್ರೆ ಮೇಲ್ದರ್ಜೆಗೇರಿಸೋದಕ್ಕೆ, ನಮ್ಮ MCH ಆಸ್ಪತ್ರೆಯನ್ನು 60 ಬೆಡ್ಗಳಿಂದ 100 ಬೆಡ್ಗಳಾಗಿ ಮೇಲ್ದರ್ಜೆಗೇರಿಸೋದಕ್ಕೆ, ಸುಮಾರು ಇದು 200 ಬೆಡ್ಡಿಂದು, ಅದು 100 ಬೆಡ್ಡಿಂದು ಆಸ್ಪತ್ರೆಯ ಮೇಲ್ದರ್ಜೆಗೇರಿಸೋದಕ್ಕೆ ಪ್ರಸ್ತಾವನೆಯನ್ನು ರೆಡಿ ಮಾಡಿ ಕಲ್ಯಾಣ ಕರ್ನಾಟಕ ಡೆವಲಪ್ಮೆಂಟ್ ಬೋರ್ಡ್ಗೆ ಈಗಾಗಲೇ ಸಲ್ಲಿಸಲಾಗಿದ್ದು, ಸರ್ಕಾರದಿಂದ ಸಲ್ಲಿಕೆಯಾಗಿದ್ದು, ಇವತ್ತು ಸೆಪ್ಟೆಂಬರ್ 17ರಂದು ಗುಲ್ಬರ್ಗದಲ್ಲಿ ನಡೀತಾ ಇರುವಂತಹ ವಿಶೇಷ ಈ ಕ್ಯಾಬಿನೆಟ್ ಮೀಟಿಂಗಲ್ಲಿ, ಸಚಿವ ಸಂಪುಟ ಸಭೆಯಲ್ಲಿ ಅದು ಚರ್ಚೆಗೆ ಬರಲಿಲ್ಲ. ಅಕಸ್ಮಾತ್ ನಮ್ದೇನಾರು ಟೈಮ್ ಚಲೋ ಇದ್ದರೆ ಬಹುಶಃ 260 ಕೋಟಿ ರೂಪಾಯಿಗಳ ಯೋಜನೆಗೆ ಏನಾರು ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಅಪ್ರೂವಲ್ ಸಿಕ್ಕಿದ್ದ ನಿಜ ಆದ್ರೆ, ನಾವೇನು ಅಂದ್ಕೊಂಡಿದ್ವಿ, ಈ ಆಸ್ಪತ್ರೆ ಭಾಳಷ್ಟು ಹಳೆಯದಾದಂಥ ಕಟ್ಟಡವನ್ನು ನಾವು ಸಂಪೂರ್ಣ ನೆಲಸಮ ಮಾಡಿ ಹೊಸದಾದಂಥ ಕಟ್ಟಡವನ್ನು ನಿರ್ಮಾಣ ಮಾಡಿ, ಇದು 100 ಬೆಡ್ ಇದ್ದಿದ್ದನ್ನು 200 ಬೆಡ್ಡಿಗೆ ಅಪ್ಗ್ರೇಡ್ ಮಾಡೋದು. MCH ಆಸ್ಪತ್ರೆ ಈಗ ನಮ್ಮ ಪ್ರತಿ ತಿಂಗಳು ನಾವು 400ಕ್ಕೂ ಹೆಚ್ಚು ಡೆಲಿವರಿಗಳನ್ನು ಮಾಡ್ತಿರೋದ್ರಿಂದ ಅದು ನಮಗೆ ಈಗಾಗಲೇ ಬೆಡ್ ಸಾಲ್ತಾ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು 5 ವರ್ಷಕ್ಕೆ ನಾವು ಅದನ್ನ ಯೋಚನೆ ಮಾಡಿ ನೋಡಿದ್ರೆ ಅದು ಯಾವುದಕ್ಕೂ ಸಾಕಾಗಂಗಿಲ್ಲ. ಅದನ್ನು ಕೂಡ 100 ಬೆಡ್ಡಿಗೆ ಅಪ್ಗ್ರೇಡ್ ಮಾಡಬೇಕು ಅನ್ನುವಂಥ ಯೋಜನೆ ಈಗಾಗಲೇ ಸಿದ್ಧಗೊಂಡಿದ್ದು, ಅದು ಏನಾದ್ರು ಟೈಮ್ ಚಲೋದು ಇವತ್ತೇನಾದ್ರು ಅಪ್ರೂವಲ್ ಆಗಿದ್ದ ನಿಜ ಆದರೆ ನಮ್ಮೆಲ್ಲ ಕನಸುಗಳು ಈಡೇರಲಿವೆ. ಯಾಕಂದ್ರೆ ಕುಷ್ಟಗಿಗೆ 100 ಬೆಡ್ MCH sanction ಆಗಿದೆ, ಮಾನವಿಗೆ 100 ಬೆಡ್ MCH sanction ಆಗಿದೆ, ಲಿಂಗಸೂರಿಗೆ 100 ಬೆಡ್ MCH sanction ಆಗಿದೆ. ಗಂಗಾವತಿ ತಾಲೂಕು ಆಸ್ಪತ್ರೆಯಲ್ಲಿ ಮಾತ್ರ ಇದು 60 ಬೆಡ್ ಇದೆ ಅನ್ನುವಂಥ ಒಂದು ಲ್ಯಾಕಿನೆಯನ್ನು ನಾವು ಅವ್ರ ಗಮನಕ್ಕೆ ತೊಗೊಂಬಂದ್ವಿ ಅವತ್ತು IPHS team ಗಮನಕ್ಕೆ. ಅವರನ್ನು ಕರೆಕ್ಷನ್ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಹೀಗೆ 10 ಹಲವು ಯೋಜನೆಗಳ ಮುಖಾಂತರ ಸಾಕಷ್ಟು ಅಭಿವೃದ್ಧಿ ಪಥದತ್ತ ಮುನ್ನುಗ್ಗುತ್ತಿರುವಂಥ ನಮ್ಮ ಆಸ್ಪತ್ರೆಯ ಬೆಳವಣಿಗೆಯಲ್ಲಿ ಹಲವಾರು ಲೋಪದೋಷಗಳು ಕೂಡ ಅದಾವು. ಅದನ್ನು ನಾವು ಸರಿ ಮಾಡ್ಕೋಬೇಕು. ನಮ್ಮ ಬೆನ್ನು ನಮಗೆ ಕಾಣೋದಿಲ್ಲ, ನಮ್ಮ ತಪ್ಪುಗಳು ನಮಗೆ ಕಾಣೋದಿಲ್ಲ. ಅವುಗಳನ್ನ ಸರಿ ಮಾಡಿಕೊಂಡು ಇದು ಬಡವರಿಗಾಗಿ ನಿರ್ಮಾಣವಾದಂಥ ಆಸ್ಪತ್ರೆ. ನಾವೆಲ್ಲ ಬಡವರಿಗೋಸ್ಕರ ಕೆಲಸಕ್ಕಾಗಿ ಬಂದಿರುವಂಥವರು. ಬಡವರ ಸೇವೆಗಾಗಿ ಸರ್ಕಾರ ನಮ್ಮನ್ನೆಲ್ಲ ನೇಮಿಸಿದೆ. ಅವರಿಗೆ ನಾವು ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡೋದು, ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ಕೊಡೋದು, ಅವರ ಸೇವೆಗೆ ಸದಾ ಸನ್ನದ್ಧರಾಗಿರೋದು ನಮ್ಮೆಲ್ಲರ ಅತ್ಯಂತ ಆದ್ಯ ಕರ್ತವ್ಯ ಅನ್ನುವಂಥ ಭಾವನೆಯನ್ನು ನೀವೆಲ್ಲರೂ ಒಳಗೊಂಡಿರಬೇಕು.